ಮಣಿಪಾಲ್ ಕಸ್ತೂರ್ಬಾ ಆಸ್ಪತ್ರೆಯ ವೈದ್ಯರ ತಂಡದಿಂದ ಹೊನ್ನಾವರ ತಾಲೂಕಿನ ಅಗ್ರಹಾರದ ಮಹಾಗಣಪತಿ ದೇವಸ್ಥಾನದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು.
ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆಯ ಹೃದ್ರೋಗ ಚಿಕಿತ್ಸಾ ವಿಭಾಗ, ಮೂಳೆ ಕೀಲು ವಿಭಾಗ, ಸ್ತ್ರೀರೋಗ ವಿಭಾಗ, ಸಾಮಾನ್ಯ ವೈದ್ಯಕೀಯ ವಿಭಾಗ ಹಾಗೂ ಕಣ್ಣಿನ ವಿಭಾಗದ ತಜ್ಞ ವೈದ್ಯರು ಅಗ್ರಹಾರ ಮಹಾಗಣಪತಿ ದೇವಸ್ಥಾನದ ಆವಾರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಿಕೊಟ್ಟರು. ಲೀಲಾ ಗಣಪತಿ ಚಾರಿಟೇಬಲ್ ಟ್ರಸ್ಟ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಮಹಿಳಾ ಜ್ಞಾನ ವಿಕಾಸ ಸಂಘಟನೆಯಿಂದ ಶಿಬಿರ ನಡೆಯಿತು. ವೈದ್ಯರು, ಪ್ರಯೋಗಾಲಯ ತಜ್ಞರು ಸಹಿತ ಇಪ್ಪತ್ತು ಪರಿಣಿತರ ತಂಡ ಶಿಬಿರ ನಡೆಸಿ ನೂರ ಐವತ್ತಕ್ಕೂ ಹೆಚ್ಚು ಜನ ಪ್ರಯೋಜನ ಪಡೆದರು. ಕನ್ನಡಕದ ಅಗತ್ಯ ಇದ್ದವರಿಗೆ ಮಹಿಳಾ ಜ್ಞಾನ ವಿಕಾಸ ಉಚಿತವಾಗಿ ಕನ್ನಡಕ ಪೂರೈಸಲಿದೆ. ಶಸ್ತ್ರಚಿಕಿತ್ಸೆ ಅಗತ್ಯ ಇದ್ದವರಿಗೆ ಮಣಿಪಾಲದಲ್ಲಿ ಉಚಿತ ಚಿಕಿತ್ಸೆ ಮಾಡಲಾಗುವುದು. ಆಗಮಿಸಿದ ಎಲ್ಲರ ರಕ್ತ ಮತ್ತು ರಕ್ತದೊತ್ತಡ ತಪಾಸಣೆ ನಡೆಸಲಾಯಿತು. ಡಾಕ್ಟರ್ ಜಿಜಿ ಸಭಾಹಿತ ಮತ್ತು ಧರ್ಮಸ್ಥಳ ಯೋಜನಾಧಿಕಾರಿ ವಾಸಂತಿ ಅಮೀನ್ ದೀಪ ಬೆಳಗಿಸಿ ಶಿಬಿರವನ್ನು ಉದ್ಘಾಟಿಸಿದರು. ಡಾಕ್ಟರ್ ಸಭಾಹಿತ ಮಣಿಪಾಲದ ವೈದ್ಯರ ತಂಡಕ್ಕೆ ಶಾಲು ಹೊದಿಸಿ ಗೌರವಿಸಿದರು. ವಾಸಂತಿ ಅಮೀನ್ ಮಾತನಾಡಿ, ಸ್ಥಳೀಯ ಸಂಘಟನೆಯ ಜೊತೆ ಯೋಜನೆ ಜಂಟಿಯಾಗಿ ಶಿಬಿರವನ್ನು ನಡೆಸುತ್ತಿದ್ದು, ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ಶಿಬಿರಕ್ಕೆ ಇದೆ ಎಂದರು. ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತ ದಾಮೋದರ ನಾಯ್ಕ್, ಎಚ್ಎನ್ ಪೈ ಮೊದಲಾದವರು ಸಹಕರಿಸಿದರು. ಶಿಕ್ಷಕ ರಾಜಾರಾಮ್ ಹೆಬ್ಬಾರ್ ಸ್ವಾಗತಿಸಿ ವಂದಿಸಿದರು. ಮಣಿಪಾಲ ತಂಡದ ನೇತೃತ್ವ ವಹಿಸಿದ ದಿನೇಶ್ ಶಿಬಿರವನ್ನು ವ್ಯವಸ್ಥೆಗೊಳಿಸಿದರು. Canara plus news, Honnavar.